ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಯಪ್ಪ ಯಪ್ಪ.
ಏ, ಯಾರ್ ನೀ? ಆ ನಮ್ಮ ಅಕ್ಕನ ಹಿತ್ತಲ್ದಾಗ ನೀ ಏನು ಕದ್ಯಾಕೆ ಬಂದಿ? ಯಾವ್ರ ಕಳ್ಳಿ? ತೆಗಿ, ಬಿಚ್ ಬಿಚ್, ಟಪ್ಗಿ ಬಿಚ್ಚದನ್ ಮೊದ್ಲು.
ರೀ, ನಾರಿ.
ಆ ನಾರಿನ ಹಂಗನ್ನಕ್ಕಿ ನನ್ನ ಏನ್ ತೊಬೇಕೆ? ನೀ ಯಾವ ಸಿಮಿ ಹೆಣ್ಣ ನೀನು? ಕಂಡು ಕಂಡು ಗಂಡಸರ್ಗೆಲ್ಲ ನಾರಿ ಅಂತೀಯಲ್ಲ.
ಅಯ್ಯೋ ಗಿರ್ಜಿ, ನಡಿಲೇ, ಬಡ್ದಿದ್ದ ನಡಿಲೇ. ಹ್ಞೂ, ನಡಿ ಸಂತಕ. ಏ ಗುರ್ಸಿದ್ದ.
ಯಾಕ ನೋಡಿಕ, ನಿಮ್ಮ ಹಿತ್ತಲ್ದಾಗ ಯಾವಕ್ಕೆ ಕಳ್ಳಿ ಬಂದು ಕದ್ಯಾಕತ್ತ. ಏ ಈಕಿನ ಪಾರು ನೋಡು, ನಿಮ್ಮ ಹಿತ್ ನೀನು ಗಿಡಗಳೆಲ್ಲ ಹೆಂಗೆ ಕತ್ಕೊಂಡು ಹೊಂಟಾಳಿಕಿ. ತೆಗಿ ತಪ್ಪಿಗೆ ತೆಗಿ, ಇನ್ನೊಂದು ಇಕ್ಕರ್ಸ್ಲೋ ಟಪ್ಗಿ ತೆಗಿತೀಯೋ? ಯಾಕ ನೀವು ಆ ಕಡೆಯಿಂದ ಹಿಡ್ಕೋರಿ, ಇನ್ನೊಂದು ಎರಡು ಬಿಗ್ತಾ ಬಿಗದ್ನಂದ್ರೆ ಬಾಯ್ ಬಿಡ್ತಾಳಿಕಿ. ಟಪ್ಗಿ ತೆಗಿತೀಯೋ ಇನ್ನೊಂದು ಬಡಿಲೋ?
ಅಯ್ಯೋ ಅಯ್ಯೋ, ಬಡಿಬೇಡ್ರಿ, ತೆಗಿತೀನಿ ತೆಗಿತೀನಿ.
ಮೀನಿ, ನಿನಗೇನು ಬಂದತ್ಲೆ ಇಂಥ ರೋಗ? ನಿಮ್ಮ ಅವ್ವನ ಹೊಲ್ದಾಗ ಕದಿಯುವಂಥದ್ದು ನಿನಗೇನು ಬಂದತ್ಲೆ ದುರ್ಕೊಂಡು ಬ್ಯಾನಿ?
ಮೀನಿ, ನೀ ಏನ ಈ ಕಂತ್ರಿ ಕೆಲಸ ಮಾಡಕತ್ತಿದ್ದ? ಇಲ್ಲವಾ, ನಿಮ್ಮ ಹಿತ್ತಲಾಗ ಏನೋ ಕದ್ಯಾಕ್ ಬಂದಿದ್ದಿಲ್ಲ. ಸುಳ್ಳ ಇಲ್ಲ ಬರ್ದ ನನ್ನ ತಲೆ ಮೇಲೆ ಇಟ್ರಂದ್ರೆ ನೋಡ್ರಿ, ಮತ್ತೆ ನಾ ಮಾತ್ರ ಸುಮ್ಮನೆ ಬಿಡುದಿಲ್ಲ ಯಾರನ್ನು.
ನಿನ್ನ ಇನ್ನೊಂದು ಇನ್ನೊಂದು ಇಕ್ಕರ್ಸ್ತ ನಿನ್ನ 10 ಬಸ್ನಾಗ ಇಟ್ಟಿದ್ದೆ ಅಂದ್ರೆ ನಿನ್ನ ನೀ ಯಾಕೆ ಹಿಂಗೆ ಮೆರಿತಿದ್ದಿಲೇ? ನನ್ನ ಮಾನ ಮರ್ಯಾದೆ ಕಳ್ಯಾಕ ಅವ್ರ ಹಿತ್ತಲ ಕದಿಯುವಂಥದ್ದು ಇನ್ನೇನು ಕೆಲಸ ಐತೆ?
ಅತ್ತೀರ, ಅಲ್ಲಿ ನೋಡ್ರಿ ನೆಕ್ಲೆಸ್. ಗುರ್ಸಿದ್ದ, ಈಗ ಗೊತ್ತಾತ? ಈಕಿ ನನ್ನ ಹೊಲ್ದಾಗ ನನ್ನ ಹಿತ್ತಲಾಗ ಕದ್ಯಾಕ್ ಬಂದಿದ್ದಿಲ್ಲ ಈಕಿ. ಈಕಿ ಅಲ್ಲಿ ಕುಬಸ್ತಾ ಕದ್ಕೊಂಬಂದ ನೆಕ್ಲೆಸ್ ಮುಚ್ಚಡ ಮುಚ್ಚಿಲ್ಲೇ ಇಟ್ಟಿದ್ಲ, ಅದನ್ನ ತಕ್ಕೊಂಡು ಹೋಗಾಕಂತ ಬಂದಾಳೀಗ. ಅಯ್ಯೋ ಇಲ್ಲ, ನಂಗೆ ಯಾವ ನೆಕ್ಲೆಸ್ ಗೊತ್ತಿಲ್ಲ. ಸುಳ್ಳು ಸುಳ್ಳು ನನ್ನ ಮೇಲೆ ಏನ್ರ ವಾಪದ್ನೆ ಹಾಕಕ್ಕೋಬೇಡವ ನೀ. ಅಲ್ಲಿ ಬೇ, ನನಗೆ ಹೊಟ್ಟೆ ಹುಟ್ಟಿದ ಮಗಳು ಅಂತ ನೋಡಂಗಿಲ್ಲ ಬೇ ನೀನ. ಇಲ್ಲ, ನಾ ಯಾವ್ದು ನೆಕ್ಲೆಸ್ನ ಕದ್ದಿಲ್ಲ, ನನ್ನ ಕಳ್ಳಲ್ಲ. ನೋಡ ಮೀನಾಕ್ಷಿ, ಯಾರು ಹೇಳ್ರು ನಾ ಮಾತ್ರ ಕೇಳಕ್ಕಿಲ್ಲ. ನೀನ್ ಇಲ್ಲಿ ಬರೋ ಹಂಗ ಮಾಡಿತ್ತ ನಾನ. ನೀ ಇಲ್ಲಿ ಬರ್ಬೇಕಂತೇಳಿ ನಾವ್ ಇಷ್ಟು ಮೂರು ಮಂದಿ ಇಲ್ಲೇ ಕಾಯ್ಕೋಂತ ಎಷ್ಟೊತ್ತು ನಿಂತೇವೆ. ನಿಮ್ಮ ಮನೆಯಿಂದ ಎದಕ್ ಬಂದಿದ್ದು ಅಂದೆ, ನಿನ್ನ ಮಾತಾಡ್ಸಕ್ ಬಂದಿದ್ದು ಅಂತ ಮಾಡಿದೀನಿ, ನಿನ್ನ ಫಾಲೋ ಮಾಡಕ್ ಬಂದಿದ್ದು ನಾವು. ನೀ ಎಲ್ಲಿ ಹೊಕ್ಕಿ ಏನ್ ಮಾಡ್ತಿ ಅಂತ ಹೇಳಿ. ಆ ಚಿನ್ನದ ಬೇಟೆ ಕಾಂಪಿಟೇಷನ್ ಅಂತಲ್ಲ, ಅದ್ ನೀನ್ ಖರೆ ಅನ್ಕೊಂಡೇನಿ? ಹಾ, ಅದ ನಾವು ಮಾಡಿದ ಮಾಸ್ಟರ್ ಪ್ಲಾನ್. ಏನ ನೀವು ಮಾಡಿದ ಪ್ಲಾನ? ಯಾಕ್ರಿ ಗಿರ್ಜಕರ, ನಿಮ್ಗೇನ್ ಮಾಡಿನ ಅಂತದ? ಅಕ್ಕಿಗೇನ್ ಟಬ್ಬರ್ ಮಾಡಿದ್ಲೆ ಮೀನಿ? ನಾನ ಹೇಳಿನ ಅಕ್ಕಿಗೆ, ಮೀನಿ ಮ್ಯಾಲ ನಂಗೆ ಯಾಕೋ ಅನುಮಾನ ಬಂದೈತಿ ಅಂದ್ರೂ ತಾಯಿ ಮಮಕಾರ ಒಂದು ಕ್ಷಣ ನನ್ನ ಮಗಳು ಅಂತ ಕೆಲಸ ಮಾಡಲ್ಲ ಅನಿಸ್ತು ನನಗೆ. ಆದ್ರೆ ನೀನು ಕುಬಸಕ್ ಹೋಗುದಲ್ದ ಅಲ್ಲಿ ನೆಕ್ಲೆಸ್ ಕದ್ಕೊಂಬಂದು ಅದನ್ನ ಮಣ್ಣಾಗ ಮುಚ್ಚಿಲ್ಲಿಟ್ಟ ಇಂಥ ಕಳ್ಳಕೆತ್ರಿ ಮಾಡ್ತಾ ಕಳ್ಳಕೆತ್ರಿ ಆಟ ಆಡ್ತೀನಿ. ಅದು ಅಪ್ಪಿ ತಪ್ಪಿ ಗಿಡ ಹಚ್ಚುವಾಗ ನನ್ನ ಸೊಸಿ ಕೈಯಾಗ ಸಿಗ್ತದ. ನೀನ ಯಾಕದು ನಮ್ಮ ಹಿತ್ತಲಾಗಿ ಇಟ್ಟಿರಬಾರ್ದು ಅಂತೇಳಿ ಒಂದೇನೋ ಗಿರಿಜಿ ಗಿರಿಜಿ ಮುಂದೆ ನೀನ ಹೆಂಗಾರ ಮಾಡಿ ಕಣ್ಣಿಡಿಲೇ ಇದನ್ನ ಅಂತೇಳಿ. ಅದಕ್ಕೆ ನಾನು ತಲೆ ಓಡಿಸಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ನಿನಗೆ ಸುಳ್ಳ ಕಾಂಪಿಟೇಷನ್ ಅಂತ ಹೇಳಿ ಎಲ್ಲ ಬಂಗಾರ ಹಾಕೊಂಡು ಬರುವಂಗ ನಾಟಕ ಆಡಿದ್ವಿ. ನೀನು ಬಕ್ರ ಹಳ್ಳಕ್ ಬಿದ್ದರ್ಕತೆ ಈ ನೆಕ್ಲೆಸ್ ತಕ್ಕೊಂಡು ಹಾಕೊಂಡು ನಾಳೆ ಫಂಕ್ಷನ್ಗೆ ಹೋಗಿ ಮೆರಾಕಿದ್ದಿ. ಅಂತ ಕಾಂಪಿಟೇಷನ್ ಯಾವ ಇಲ್ಲ, ಏನೂ ಇಲ್ಲ. ನಾವು ಮಾಡಿದ ನಾಟಕ ಇದೆ, ನೀ ಸಿಕ್ಕ ಬೀಳಿ ಅಂತೇಳಿ. ಯಾಕೆ ಹೇಳು, ಮಂದಿ ಮುಂದೆ ಮಾನ ಮರ್ಯಾದೆ ಹೋಗ್ಬಾರ್ದಲ್ಲ, ಹೋದ್ರ ನಮ್ಮ ಮುಂದೆ ಹೋಗ್ಲಿ. ನೆಕ್ಲೆಸ್ ಸಿಕ್ತಂದ್ರ ಆಕಿ ಕೊಟ್ರಾತು, ನಿನ್ ಮೇಲೆ ಯಾವ ಕಳಂಕನೂ ಬರಬಾರ್ದು ಅಂತ ಹೇಳಿ ಶಾಂತಕ್ಕನ ಮಾಡಿದ್ದಿದ. ನಿಮ್ಮ ಅವ್ವನ ಕಾಲ್ ಬಿದ್ದ ತಪ್ಪಾತಂತ ಕೇಳ ಮೀನಿನಿ.
ಅಬ್ಬ ಅಬ್ಬ ಅಬ್ಬ, ಇಷ್ಟೆಲ್ಲ ಆಟ ಆಡಿಯಾ ಮಿನಿ ನೀ, ನನಗೆ ಗೊತ್ತಿಲ್ಲಂಗ. ಅಲ್ಲಲ್ಲಿ ಗಂಡದಾನು ಹೇಳ್ಬೇಕು ಕೇಳ್ಬೇಕು. ಅಲ್ಲ, ನಿನಗೆ ಏನು ಬರಬಾರ್ದು ಬಂದೈತ್ಲಿ? ಅವ್ರ ನೆಕ್ಲೆಸ್ ಕತಿ ಅಂತದ್ ಏನು ಕಮ್ಮಿ ಆಗೈತಿ ನಿನಗೆ ಮನ್ಯಾಗ?
ರೀ ನೋಡ್ರಿ, ಅವ್ರು ಹೇಳುದಿಲ್ಲ ನಂಬ್ಯಾಡ್ರಿ. ನೀವು ನನ್ನ ಬಡಿತೀರಲ್ಲ, ನಾನು ಹೆಂಡತಿ ಕಟ್ಕೊಂಡು ಹೆಂಡತಿ ಸಾಯಿ ತನಕ ನಾನು ನಿಮ್ಮ ಜೊತೆ ಇರಾಕ್ರಿ. ನೀವೇನ್ರಿ ಅವ್ರ ಮಾತು ಕೇಳಿ ಅವ್ರು ಸುಳ್ಳಂದು ಸುಟ್ಟಂದು ಹೇಳಕತ್ತಾರ್ರಿ, ಸುಳ್ಳ ನಮ್ಮ ಸಂಸಾರ ಹಾಳು ಮಾಡಕತ್ತಾರ್ರಿ. ಆಕಿ ತಾಯಲ್ರಿ, ನನ್ನ ಹಡ ತಾಯಲ್ಲಕಿ. ಏ ಬೆಂಗಿ, ಹೆಚ್ಚು ಕಡಿಮೆ ಮಾತಾಡಿದ ನೀನು ಬಾಯಾಗ ಕಟ್ಟಕ್ ರೊಟ್ಟಿನ ತುರುಕ್ತಾನೆ. ಚಂದಾಗ ಇದ್ದದ್ದ ಇದ್ದಂಗೆ ಹೇಳ, ತನ್ನಗ ನಿನ್ ತಪ್ಪಿದ್ರ ಒಪ್ಕೊಂಬಿನಿ, ಸುಳ್ಳ ಇಲ್ಲ ಬರ್ದೆ ಹೇಳಕ್ ಹೋಗ್ಬೇಡ. ಇಷ್ಟ ಒಪ್ಕೊಂಡು ನಿನ್ ತಪ್ಪಿಲ್ಲಂಗ ನಿನ್ ಮೇಲೆ ಏನು ತಪ್ಪು ಬರ್ಲಂಗ ನೆಕ್ಲೆಸ್ ಅವ್ರಿಗೆ ಹಚ್ಚೆ ನಿನ್ ಮಾನ ಮರ್ಯಾದೆ ಉಳಿಸ್ತೇವೆ. ನೀ ಹೆಚ್ಚು ಕಡಿಮೆ ಹಾರಾಡಿದಿ ಮಗಳ ಅಂದ್ರೆ ನೀನು ಪೊಲೀಸ್ ಸ್ಟೇಷನ್ ಕವೈತೆ. ನನ್ನ ಮಗಳು ಹುಟ್ಟಿದ್ರೆ ಹುಟ್ಟುವಲ್ಲ ನನ್ನ ಹೊಟ್ಟೆಯಾಗ ನೀನಂತ ಹುಟ್ಟೇ ಇಲ್ಲ ಅನ್ಕೊಂಡ್ಬಿಡ್ತಾನ. ನೀನು ಪೊಲೀಸ್ ಸ್ಟೇಷನ್ ಹಾಗೆ ಕೈ ಬಿಡ್ತಾನೆ ಮತ್ತೆ. ನೋಡ್ರಿ ನೋಡ್ರಿ, ತಾಯಿ ಮಾಡು ಮಾತಾಡು ಮಾತಾ ಇದೆಲ್ಲ ರೀ. ಹುಟ್ಟಿದ ಮಗಳನ್ನ ಜೈಲಿಗೆ ಹಾಕ್ತಾಳಂತ. ಇಂಥ ತಾಯಿ ಎಲ್ಲರ ಜಗತ್ತಿನಾಗ ಸಿಗ್ತಾಳ ರೀ? ನಂಬ್ಯಾಡ್ರಿ, ಇವ್ರು ಹೇಳುದಿಲ್ಲ ನಂಬ್ಯಾಡ್ರಿ ನೀವು.
ಮಿನಿ, ಸರಳ ಕೇಳಾತೀನಿ, ಚಂದಾಗ ಹೇಳ್ಬಿಡ. ಸುಳ್ಳ ಇಲ್ಲಿ ನಿಂತು ಹಿತ್ತಲಾಗ ಬಾಯಿ ಮಾಡಾಕತ್ತು ಅಂದ್ರೆ ಎಲ್ಲರಿಗೂ ಗೊತ್ತಾಕೈತಿ. ಮತ್ತು ಸುಳ್ಳ ಮಾನ ಮರ್ಯಾದೆ ತಕ್ಕೋಬೇಡ.
ಯಪ್ಪ ಗುರ್ಸಿದ್ದ, ಇಲ್ಲಿ ಹಿತ್ತಲಾಗ ಬೇಡ, ಮೊದ್ಲ ಹಳ್ಳಿ ಊರಿದ ಹಿತ್ತಲಾಗ ಬಂದಿರ್ತಾರ, ಇಲ್ಲಿ ಬೇಡ. ಮತ್ತು ನಮ್ಮ ಮಾನ ಮರ್ಯಾದೆ ನಾವ ತಕ್ಕೋದು ಬೇಡ. ನಡಿ ಮನಿಯೊಳಗೆ ನಡಿ, ಕರ್ಕೊಂಡು ನಡಿ. ಈಕಿನ ಆಕಿನ ಬಾಯಿ ಬಿಡ್ಲಿಲ್ಲ ಅಂದ್ರೆ ನಾನು ಬಾಯಿ ಬಿಡಿಸ್ತೇನೆ. ಆಕಿನ ಉಳ್ಳುಳ್ಳಾಡೆ ಒಂದು ನಾಲ್ಕು ಇಕ್ಕರ್ಸಾದ್ರೂ ಬಾಯಿ ಬಿಡಿಸ್ತೀನಿ. ನಡಿ ಪಾರು, ಆ ನೆಕ್ಲೆಸ್ ತಗೋ, ನಡಿ ಮನಿಯೊಳಗೆ ನಡಿ ಎಲ್ಲರೂ.
ತಡಿಕ, ಮಾನ ಮರ್ಯಾದೆ ಹೋದ್ರೆ ಹೋಗೋತಕ್ ನಾನು ಏನ್ ತಲನ್ ಕೈ ಬಿಡ್ತೀನಿ ಇವತ್ತಿಕಿನಿ. ಯಾರು ಇಲ್ಲೇ ಉಳ್ಳುಳ್ಳಾಡ್ಸಿ ಬಡ್ದ ಕೈ ಬಿಡ್ತೀನಿ ಇವತ್ತು.
ಯಪ್ಪ, ಇದು ಸೂಕ್ಷ್ಮ ವಿಚಾರ, ಹಂಗೆ ಎಡವಟ್ಟು ಮಾತಾಡಿ ಎಡವು ಅಂತ ವಿಚಾರ ಅಲ್ಲ. ನಡಿ, ಕರ್ಕೊಂಡು ನಡಿ, ಒಳಗೆ ನಡಿ ಮೊದ್ಲ.
ಈ ಮಕ್ಕ ನೋಡಕ್ ಸಹಿತ ಅಸಹ್ಯ ಆಕತ್ತೈತೆ ನಾನು. ಎಂತಾಕಿನ ಮದುವೆ ಆದ್ನ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಕತಿನ ಭಾಳ ಇಷ್ಟಪಟ್ಟು ನೋಡತ್ತೀರಿ, ನನಗೂ ಭಾಳ ಖುಷಿ ಆಗತೈತಿ. ಆಮೇಲೆ ನಾ ಇನ್ನೊಂದು ಕತಿನ ಬೆಳಗ್ಗಿನ ಅಂದ್ರೆ ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ, 10 ಗಂಟೆ ಒಳಗೆ ಅಪ್ಲೋಡ್ ಮಾಡಿರ್ತೀನಿ. ಆದರೆ ನೆಟ್ವರ್ಕ್ ಸಮಸ್ಯೆ ಭಾಳ ಅಂದ್ರೆ ಭಾಳ ಐತಿ, ಭಾಳ ವಿಡಿಯೋ ಲೇಟಾಗಿ ಹೊಂಟೈತಿ, 3-4 ತಾಸು ಬೇಕಾಗತೈತಿ ವಿಡಿಯೋ ಹೋಗಕ್ಕೆ. ಹೀಗಾಗಿ ಬೆಳಗ್ಗಿನ ಅಪ್ಲೋಡ್ ಮಾಡಿದರೆ 4-5 ಗಂಟೆಗೆ ಬರತೈತಿ ವಿಡಿಯೋ. ಅದಕ್ಕೆ ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಆದಷ್ಟು ನಾ ಇನ್ಮೇಲೆ ನೈಟೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅಂದ್ರೆ ಅದು ಟೈಮ್ ತೊಗೊಂಡು ಬೆಳಗ್ಗೆ ಅಂತ ನಿಮಗೆ ಸಿಗ್ತೈತಿ ಇನ್ಮೇಲೆ. ಸೊ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ಗೆ ಇನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದಲ್ಲಿ ಖಂಡಿತ ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಗೆ ಹೆಂಗಾಗೈತಿ ವಿಡಿಯೋ, ಏನು ಅನ್ಸಾತೈತಿ ಅಂಥೇಳಿ. ಏನರ ನನ್ನಿಂದ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ಅದನ್ನ ನಾನು ಆದಷ್ಟು ಸರಿಪಡಿಸ್ಕೊಳಕ್ಕೆ ಪ್ರಯತ್ನ ಪಡ್ತೇನೆ. ನೋಡಿರಿ ಇವತ್ತಿನ ವಿಡಿಯೋ. ಹುಷಾರಿಗೆ ಹೋಗಿ ಹುಷಾರಿಗೆ ಬರ್ರಿಪ್ಪ. ಹಾಂ, ಅಲ್ಲೇ ಸಿದ್ಧಾರ್ಥ ಎಲ್ಲಾರನ್ನೂ ಕರ್ಕೊಂಡು ಹೊಂಟಿ. ಆಮೇಲೆ ಪೂಜಾ ಸಣ್ಣ ಹುಡುಗಂತದ, ಪೂಜಾಗಳು ತಮ್ಮ. ಹುಷಾರಿಗೆ ಹೋಗಿ ಹುಷಾರಿಗೆ ಬರ್ರಿ. ಆಮೇಲೆ ಅಲ್ಲಿ ನೀರು ಮಳೆ ಅಂತೂ ನೋಡ್ದೆ, ಇಲ್ಲೇ ಈ ಮನೆ ಐತಿ, ಅಲ್ಲೇ ಅಂತೂ ಸಿಕ್ಕಾಪಟ್ಟಿ ಇರ್ತೈತಿ. ಅದಕ್ಕೆ ಹುಷಾರು ನೋಡಿ ಎಲ್ಲರೂ. ಒಟ್ಟು ಅಲ್ಲಿ ಕಾಲು ಜಾರ್ತಿರ್ತಾವ, ಚಪ್ಪಲ್ ಹಾಕೊಂಡು ಹೋಗಬೇಡ್ರಿ, ಅರ್ಥಾತು?
ಯವ್ವ, ನಾವೇನು ಸಣ್ಣ ಹುಡುಗರು, ನಾವೇ ಸಣ್ಣ ಹುಡುಗರು ಶಾಲೆಗೆ ಹೋಗಿರ್ತಾವಲ್ಲ, ಹೇಳ್ತಿರ್ತಾರಲ್ಲ ಅವ್ರ ಅವುಗಳು, ಏ ಅದನ್ನ ಮಾಡಬೇಡ, ಅವ್ರು ಕೊಟ್ಟು ತಿನ್ಬೇಡ, ಇವ್ರ ಮಟ್ಟ ಹಂಗೆ ಹೇಳ್ತೀಯಲ್ವೇ?
ಸಿದ್ಧಾಂತ ಅವ್ರು ದೊಡ್ಡವ್ರು, ಅವ್ರು ಹೇಳೋ ಕರ್ತವ್ಯ ಹೇಳ್ತಿರ್ತಾರೆ. ಹುಷಾರಿಗೆ ಹೋಗಿ ಹುಷಾರಿಗೆ ಬರ್ರಿ ಅಂತ. ಏನು ತಪ್ಪಾತ? ನಡ್ರಿ ನಡ್ರಿ, ಮಳಿ ಬರತೈತಿ, ತೋಯ್ಸ್ಕೊ, ಇಲ್ಲೇ ತೋಯ್ಸ್ಕೋತೀರಿ. ಮತ್ತೆ ನೆಗಡಿ ಆದ್ರೆ ಅದೊಂದು ದೊಡ್ಡ ಸಮಸ್ಯೆ. ಲಘು ಗಾಡಿ ಹತ್ರಿ, ಲಘು ಲಘು. ಹಾಂ ಸಿದ್ಧಾರ್ಥವ್ರೆ, ಇದು ಒಂದೇ ಕಾರ್ ಸಾಕಲ್ಲ? ನಾವೆಷ್ಟದವಿ? ಒಂದು, ಎರಡು, ಮೂರು, ನಾಲ್ಕು, ಐದು. ಪೂಜಾ ಒಬ್ಬಾಕಿ ಯಾರ ಸಣ್ಣ ಹುಡ್ಗೊಂದಿ ಅವಳು, ಅಕ್ಕೆ ತಗೋರಿ. ಸುಮ್ಮ ಎರಡು ಗಾಡಿ ಮಾಡಿ ಹಿಂದೊಬ್ರು ಮುಂದೊಬ್ರು ಹೋಗೋಕ್ಕಿಂತ ಒಮ್ಮೆ ಒಟ್ಟಿಗೆ ಹೋಗೋಣ. ಇದೇನು 7 ಸೀಟರ್ ಐತಲ್ಲ ಕಾರ್ ಗಾಡಿ ನಮ್ದು. ಹಾಂ, ನಡೀತದ ಬಿಡ್ರಿ. ಇಷ್ಟರು ಒಂದೇ ಕಾರ್ನಾಗ ಹೋದ್ರೆ ಮೊದ್ಲ ಅಂದ್ರಲ್ಲ ಎರಡು ಕಾರ್ ಅಂತೇಳಿ, ಹಿಂಗಾಗಿ ನನ್ನ ಕಾರು ಒಂದು ರೆಡಿ ಮಾಡಿದ್ದೆ ನಾನು. ನಡೀತೈತೆ, ಯಾರ ಕಾರು ಒಯ್ದ್ರು ನಡೀತೈತೆ. ನಮ್ಮ ಮನ್ಯಾಗ ಒಂದು 7 ಸೀಟರ್ ಐತೆ. ನಿಮ್ದು ತಗೋತೀರ ಅಂದ್ರೆ ನಿಮ್ದು ತಗೋರಿ, ಏನು ಪ್ರಾಬ್ಲಮ್ ಇಲ್ಲ. ಅಣ್ಣ, ಇದ್ರೊಳಗೆ ತೊಗೊಂಬಿಡೋಣ ತಗೋ, ಇದು ಅರುಣ್ ಭಾವರ ಕಾರ. ಯಾಕಂತಂದ್ರೆ ಅದ್ರೊಳಗೆ ಗ್ಯಾಸು, ಸಿಲಿಂಡ್ರು, ಮ್ಯಾಗಿ ಮಾಡೋ ಸಾಮಾನುಗಳು ಎಲ್ಲ ಇಟ್ಬಿಟ್ಟೆ ನಾ ಲಗೇಜದು. ಇವು ಬ್ಯಾಗ್ ಅಷ್ಟೇ ಇಡುವುದಾವ, ಅದಕ್ಕೆ ಇದನ್ನ ತೊಗೊಂಬಿಡೋಣಂತ.
ಏನು, ನೀವು ಅಲ್ಲಿ ಮ್ಯಾಗಿ ಮಾಡೋರ? ತಲೆ ಕಿಲಿ ಬರಬರೈತಿ. ಆ ನಮನಿ ಮಳೆ ಹಚ್ಚಿ ಕೊಡ್ತಿರ್ತೈತಿ, ಎಲ್ಲಿ ಮ್ಯಾಗಿ ಮಾಡ್ಕೊಂಡು ತಿಂತಿದ್ದೀರಪ್ಪ ನೀವು?
ಅಯ್ಯೋ, ಅದೆಲ್ಲ ಇವಾಗಿನ ಕ್ರೇಜ್ ಶಶಿ. ಹಿಂಗೆಲ್ಲ ಟ್ರಕ್ಕಿಂಗ್ ಹೋಗೋದು, ಅಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದು ಒಂಥರ ಇವೆಲ್ಲ ಮಜಾ ಬರ್ತಾವ. ನೀ ನೋಡ ಹಂಗೆ ಎಷ್ಟು ಮಜಾ ಬರ್ತತಿ ಅಂಥೇಳಿ ಹಂಗೆ. ಮಾತು ಸಾಕು, ಲಘು ಲಘು ಲಗೇಜ್ ಹಾಕು ಸಿದ್ಧಾಂತ ಗಾಡಿಗೆ, ಮಳಿ ಬರಾತತಿ, ಹಂಗ ನಿಲ್ಲಿಸ್ಕೊಂಡು ನಿಂತಿ ಎಲ್ಲಾರನು. ಲಘು ಲಘು ಹತ್ರಿ. ಆ ಶಶಿ, ನಾ ಹೇಳಿದ ಟ್ಯಾಬ್ಲೆಟ್ಸ್ ಎಲ್ಲ ಇಟ್ಕೊಂಡಿಯಲ್ಲ?
ಹ್ಞೂ ಅಣ್ಣ, ನೆಗಡಿ, ಕೋಲ್ಡ್, ಫೀವರ್, ಆಮೇಲೆ ವಾಂತಿದು ಎಲ್ಲ ಇಟ್ಕೊಂಡಿನಿ.
ಸರಿ, ಲೇಟ್ ಆಕೈತಿ, ಇನ್ನು ಪೂಜಾನ್ ಬೇರೆ ಕರ್ಕೊಂಡು ಹೋಗ್ಬೇಕು. ನೀವೇನು ಇಲ್ಲಿ ಮಾತಾಡ್ಕೊಂತ ನಿಂತೀರಿ? ಗಾಡಿ ಹತ್ರಿ ಲಘುನ ಇನ್ನು. ಪೂಜಾ is very important ಅಲ್ಲ? ಚಾಲೋ ಆತ ನಿಂದ? ನಡ್ರಿ ಗಾಡಿ ಹತ್ರಿ, ಪಟ ಪಟ ಗಾಡಿ ಹತ್ರಿನ.
ಹ್ಞೂ, ಹುಷಾರಪ್ಪ, ಹುಷಾರ. ಹಾಂ.
ಯವ್ವ, ನೀನು ಮಳೆಯಾಗದು ಬಾಡಾಡ್ಬೇಡ, ಹೊರಗೆ ಬರಬೇಡ. ಫೋನ್ ಹಚ್ತಿರ್ತೇವೆ ನಾವು ಆಗಾಗ, ಮತ್ತು ಅಲ್ಲಿ ನೆಟ್ವರ್ಕ್ ಸಿಗಂಗಿಲ್ಲ. ಫೋನ್ ಯಾಕೆ ಹತ್ತಿಲ್ಲಂತೆ ಮತ್ತು ಟೆನ್ಷನ್ ಗಿನ್ಷನ್ ಮಾಡ್ಕೋಬೇಡ. ಇವನ್ನ ಗಂಗಪ್ಪನ ಚೆನ್ನಾಗಿ ನೋಡ್ಕೊರವ್ವ, ಮನ್ಯಾಗ ಯಾರೂ ಇರಂಗಿಲ್ಲ, ನೀವಷ್ಟ. ಅಯ್ಯೋ ಅಪ್ಪಾರ, ನೀವೇನು ಕಾಳಜಿ ತೊಗೊಕೋಬೇಡ್ರಿ, ನಾ ಎಲ್ಲ ನೋಡ್ಕೋತೇನೆ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ರಿ. ಹ್ಞೂ ಸರಿ, ಹತ್ರನ ಗಾಡಿ ಎಲ್ಲಾರು. ಇಲ್ಲೇ ಡಿಕ್ಕಿ ಇದೊಂದು ಲಗೇಜ್ ಹಿಡಿದ್ರೆ ಇಟ್ಟುಬಿಡ್ರಿ ಮಾವಾರ ಇದನ್ನ. ಹಾಂಪ್ಪ, ಡಿಕ್ಕಿ ಓಪನ್ ಮಾಡ್ತೀನಿ ತಡಿ. ಅಯ್ಯೋ ಸಿಂಚನ ಅವ್ರೆ, ಅಲ್ಲಿ ಯಾಕೆ ನಿಂತ್ರಿ? ಬರ್ರಿ.
ಹಾಂ, ಬಂದೆ. ಛೇ, ಸಿದ್ಧಾರ್ಥ್ ಕಾರ್ ತಗೋತಾನ, ಅವನ ಜೊತೆ ಕುಂತ್ರಾತಂತ ನಾ ಮಾಡಿದ್ರ ಇದೇನಪ್ಪ ನನ್ನ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು. ಏನಾರ ಒಂದು ಮಾಡ್ಬೇಕು, ಹೆಂಗಾರ ಮಾಡಿ ಸಿದ್ಧಾರ್ಥನ ಬಾಜುಕ ಕುಂತು ಬಿಡ್ಬೇಕು. ಹಾಂ ಸಿದ್ಧಾರ್ಥರ, ಅಲ್ಲೇ ಸರಿ ರೀ, ಅಲ್ಲೇ ಬಂದು ಕೊಡ್ತೀನಿ ನಾನು.
ಇಲ್ಲ, ಸರಿ ಬರ್ರಿ.
ಹ್ಞೂ ಸರಿ.
ಇವಾ ನಾವು ಹೋಗಿ ಬರ್ತೇವೆ. ಮನೆ ಕದ ಹಾಕೊಂಡು ಒಳಗೆ ಇರ್, ಹೊರಗೆ ಬರಾಕ್ ಹೋಗ್ಬೇಡ್ರಿ.
ಆಯ್ತಪ್ಪ, ಹುಷಾರು. ಹ್ಞೂ, ನೆಟ್ವರ್ಕ್ ಸಿಕ್ಕಲ್ಲೇ ನೀವು ಅಟ್ ಫೋನ್ ಮಾಡಿಬಿಡ್ರಂಗಾರ.
ಆಯ್ತು, ಬರ್ನಂಗಾರ.
ಹಾಂ, ಹುಷಾರು ಹುಷಾರು, ಹೋಗ್ಬರ್ರಿ.